ತೋಟ್ಲಿ ಪಂಚಾಯಿತಿ ಗ್ರಾಮದಲ್ಲಿ ದೇವರ ದರ್ಶನ ಪಡೆದು ವರ ಕೊಟ್ಟ ಹಾಗೆ ಈ ದಿನ ವಿದ್ಯಾದಾನ ಮಹಾದಾನ ಎಂಬ ಹೆಸರು ಪಡೆದ ಶಾಂತಿನಿಕೇತನ ಪ್ರೌಢಶಾಲೆ ಆವರಣದಲ್ಲಿ ಪ್ರತಿಷ್ಠೆಯೇ ದೇವಾಲಯ ದರ್ಶನ ಪಡೆದ ಭಕ್ತಾದಿಗಳ ಹಾಗೆ ಗೌರವಾನ್ವಿತ ಇಡೀ ಜಗತ್ತಿನ ಪ್ರತಿಯೊಬ್ಬ ಮಾನವನ ಮೊದಲ ಆದ್ಯತೆ ಆರೋಗ್ಯದ ಹಿತದೃಷ್ಟಿಯಿಂದ ಗ್ರಾಮದಲ್ಲಿ ಎಲ್ಲ ಸಾರ್ವಜನಿಕರ ಈ ಭಾಗದ ಸುಗಟೂರು ಪಂಚಾಯಿತಿ, ಮದ್ನಳ್ಳಿ ಪಂಚಾಯಿತಿ, ತೊಟ್ಲಿ ಪಂಚಾಯಿತಿ ಎಲ್ಲ ಜನಸಾಮಾನ್ಯರ ಆರೋಗ್ಯವೇ ಮಹಾಭಾಗ್ಯ ಎಂಬ ಹಿತದೃಷ್ಟಿಯಿಂದ ಹೆಸರು ಪಡೆದ ಎಂಎಸ್ ರಾಮಯ್ಯ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಹಾಗೂ ಗೌರವಾನ್ವಿತ ಧರ್ಮಾಧಿಕಾರಿಗಳು ಶ್ರೀ ಕ್ಷೇತ್ರ ಯೋಗಿನಾರಾಯಣ ಮಠ ಪುಣ್ಯಕ್ಷೇತ್ರದ ಕೈವಾರ ಇವರ ನೇತೃತ್ವದಲ್ಲಿ ಹಾಗೂ ಈ ಭಾಗದ ಎಲ್ಲ ಗಣ್ಯರು, ಪಂಚಾಯಿತಿ ಅಧ್ಯಕ್ಷರು, ಅಧಿಕಾರಿಗಳ ಸಹಭಾಗಿತ್ವದಲ್ಲಿ ಪ್ರತಿ ತಿಂಗಳ ಮೂರನೇ ಶನಿವಾರದಂದು ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಕಾರ್ಯಕ್ರಮವನ್ನು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಎರಡರವರೆಗೆ ಸತತವಾಗಿ ಇರುತ್ತದೆ. ಈ ಒಂದು ಶಿಬಿರಕ್ಕೆ ಸಹಕರಿಸಿದ ಗೌರವಾನ್ವಿತ ಶಾಂತಿನಿಕೇತನ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ರಮೇಶ್ ಗೌಡ ಹಾಗೂ ಕಾರ್ಯದರ್ಶಿ ರಮೇಶ್, ಔಷಧಿಗಳ ದಾನಿಗಳು. ಈ ಶಿಬಿರಕ್ಕೆ ಬರುವ ಪ್ರತಿಯೊಬ್ಬರು ತಿಂಡಿ ಊಟದ ವ್ಯವಸ್ಥೆ ಉಚಿತ ಕೊಡುಗೆ. ಟಿಜಿ ಮುರಳಿ ಮತ್ತು ಟಿಎನ್ ಕೇಶವರೆಡ್ಡಿ ಅವರ ಸಾಧನೆ ಬಹಳ ಪ್ರಾಮುಖ್ಯತೆ ಹಾಗೂ ಶಿಬಿರದ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಸುತ್ತಮುತ್ತಲಿನ ಗ್ರಾಮಸ್ಥರು ಇದನ್ನು ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು. ಸಾಮಾನ್ಯ ರೋಗ ವಿಭಾಗ, ಮಕ್ಕಳ ವಿಭಾಗ, ಚರ್ಮರೋಗ ವಿಭಾಗ, ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ, ಸಾಮಾನ್ಯ ಶಸ್ತ್ರಚಿಕಿತ್ಸೆ ವಿಭಾಗ, ಇಸಿಜಿ ವಿಭಾಗ, ಶ್ವಾಸಕೋಶ ವಿಭಾಗ, ಕ್ಯಾನ್ಸರ್ ವಿಭಾಗ, ಕಿವಿ, ಮೂಗು ಮತ್ತು ಗಂಟಲು ವಿಭಾಗ, ಮೂಳೆ ಮತ್ತು ಕೀಲು ರೋಗ ವಿಭಾಗ, ಬಿಪಿ ಮತ್ತು ಸಕ್ಕರೆ ಕಾಯಿಲೆ ವಿಭಾಗ, ಹಲ್ಲಿನ ಚಿಕಿತ್ಸೆ ವಿಭಾಗ. ಶಿಬಿರದ ಸ್ಥಳಕ್ಕೆ ವಾಹನ ಸೌಕರ್ಯ ಇರುತ್ತದೆ. ಹಾಗೂ ಗಣ್ಯರು ಪಿ ರಾಮಾನುಜಾಚಾರ್ಯರ ವ್ಯವಸ್ಥಾಪಕರು, ಕೆಎಂ ರಮೇಶ್ ಕಾರ್ಯದರ್ಶಿಗಳು ಹಾಗೂ ಆಡಳಿತ ಮಂಡಳಿ ಕೆಎಂ ಹರೀಶ್ ವ್ಯವಸ್ಥಾಪಕರು, ಟಿಜಿ ಮುರಳಿ ವ್ಯವಸ್ಥಾಪಕರು ಹಾಗೂ ಸಮಾಜ ಕಲ್ಯಾಣ ವಿಭಾಗ, ಎಂಎಸ್ ರಾಮಯ್ಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಬೆಂಗಳೂರು ಎಲ್ಲರ ಸಮ್ಮುಖದಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಮಾರ್ಕಂಡಯ್ಯ ಶಾಲಾ ಶಿಕ್ಷಕರು ಮಾತನಾಡಿ, ಈ ದಿನ ನಮ್ಮ ಶಾಲೆಯ ಆವರಣದಲ್ಲಿ ಎಲ್ಲರ ಸಹಕಾರದಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದು, ಸುಮಾರು ಮೂರು ಪಂಚಾಯಿತಿಗಳ ಗ್ರಾಮದ ಎಲ್ಲರ ಆರೋಗ್ಯದ ಉಚಿತ ಚಿಕಿತ್ಸೆ, ಉಚಿತ ಔಷಧಿಗಳು, ಎಲ್ಲಾ ರೀತಿಯ ಸೌಲಭ್ಯಗಳು ದೊರೆಯುತ್ತವೆ. ಸುಮಾರು ಇನ್ನೂರರಿಂದ ಮುನ್ನೂರು ಜನ ತಪಾಸಣೆ ಮಾಡಿಸಿಕೊಂಡಿದ್ದಾರೆ. ಔಷಧಿಗಳ ಉಚಿತ ವಿತರಣೆ ಮಾಡಿದ ಹಾಗೂ ಕೈವಾರ ಟ್ರಸ್ಟ್ ವತಿಯಿಂದ ಸಹಕರಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಅವರು ಮಾತನಾಡಿ, ಎಂಎಸ್ ರಾಮಯ್ಯ ಮೆಡಿಕಲ್ ಕಾಲೇಜಿನ ಎಲ್ಲ ಜನಸಾಮಾನ್ಯರಿಗೆ ಉಚಿತ ಸೌಲಭ್ಯ ದೊರಕಿಸಿದ್ದಾರೆ.
ಎಲ್ಲರ ಚಿಕಿತ್ಸೆಗೆ ಸಹಕರಿಸಿದ್ದು ನಮ್ಮ ನಂಬಿಕೆಯ ಸಹಕಾರವೇ ಜನರ ಸೇವೆ ಮುಖ್ಯ. ಹೆಸರು ಪಡೆದ ಸೇವೆಯ ಮಹಾನಾಯಕರು ರಾಮಾನುಜಾಚಾರ್ಯರು ಮಾತನಾಡಿ, ಇದೇ ಶಾಲೆಯಲ್ಲಿ ಹಳೆಯ ವಿದ್ಯಾರ್ಥಿಯಾಗಿ ವಿದ್ಯಾಭ್ಯಾಸ ಮಾಡಿದ್ದು, ಈ ಒಂದು ಶಿಬಿರ ನಮ್ಮ ಧರ್ಮ ಅಧಿಕಾರಿಗಳ ಅನುಗ್ರಹದಿಂದ ಆಯೋಜನೆ ಮಾಡಿದ್ದು ಹಾಗೂ ಎಂಎಸ್ ರಾಮಯ್ಯ ಆಸ್ಪತ್ರೆ ಸಹಕಾರದಿಂದ ಜನರ ಸೇವೆ ಮಾಡಬೇಕು ಎಂಬ ಉದ್ದೇಶ ಶಾಂತಿನಿಕೇತನ ಪ್ರೌಢಶಾಲೆ ಎಲ್ಲರ ಸಹಕಾರವೇ ಈ ದಿನ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ವೇಣುಗೋಪಾಲ್ ಶಿಕ್ಷಕರು ಮಾತನಾಡಿ, ಪ್ರತಿ ತಿಂಗಳ ಮೂರನೇ ಶನಿವಾರ ನಮ್ಮ ಶಾಲೆ ಶಾಂತಿನಿಕೇತನ ಆವರಣದಲ್ಲಿ ಕಾರ್ಯಕ್ರಮ ಎಲ್ಲರ ಸಹಕಾರದಿಂದ ಹಮ್ಮಿಕೊಂಡಿದ್ದೇವೆ. ಎಂಎಸ್ ರಾಮಯ್ಯ ವೈದ್ಯಕೀಯ ಕಾಲೇಜು ಹಾಗೂ ಧರ್ಮಾಧಿಕಾರಿ ಕ್ಷೇತ್ರ ಸರ್ಕಾರವೇ ಶಾಂತಿನಿಕೇತನ ಪ್ರೌಢಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರ ಸಹಕಾರ, ಈ ಗ್ರಾಮದ ಜನರ ಆರೋಗ್ಯ ಶಿಬಿರ, ಜನರಿಗಾಗಿ ಬದುಕು ಜೀವನ, ಕೈವಾರ ತಾತಯ್ಯನವರ ಆಶೀರ್ವಾದವೇ ಶ್ರೀರಕ್ಷೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ರಮೇಶ್ ಹಿರಿಯರು ಪತ್ರಕರ್ತರು ಮಾತನಾಡಿ, ಎಲ್ಲರ ಆಶೀರ್ವಾದ ಪಡೆದ ಸಹಕರಿಸಿದ ಗಣ್ಯರಿಗೆ ಹಾಗೂ ಈ ಶಾಲೆಯ ಮುಖ್ಯ ಶಿಕ್ಷಕರ ಸಿಬ್ಬಂದಿದವರಿಗೆ, ಈ ಒಂದು ಶಿಬಿರಕ್ಕೆ ಯಶಸ್ಸು ಪಡೆದ ಮಹಾಜ್ಞಾನಿಗಳಿಗೆ ಮೊದಲ ನನ್ನ ನಮಸ್ಕಾರಗಳು ತಿಳಿಸುತ್ತೇನೆ. ಎರಡನೇ ಹಂತದಲ್ಲಿ ಉಚಿತ ಶಿಬಿರ ಕಾರ್ಯಕ್ರಮ ಈ ಭಾಗದ ಎಲ್ಲ ಜನಸಾಮಾನ್ಯರ ಚಿಕಿತ್ಸೆಗೆ ನಮ್ಮ ಸಹಕಾರ ಸದಾ ಸಾಥ್ ನೀಡುತ್ತೇವೆ. ಬಂದಿರುವ ಎಲ್ಲರಿಗೂ ಮತ್ತೊಮ್ಮೆ ಅನಂತ ಅನಂತ ಕೋಟಿ ನಮಸ್ಕಾರ ವ್ಯಕ್ತಪಡಿಸಿದರು.
ಒಂದು ಮೂರನೇ ಶನಿವಾರ ಈ ಒಂದು ಶಾಲೆಯ ಆವರಣದಲ್ಲಿ ಒಂದು ಉಚಿತವಾದ ಶಿಬಿರವನ್ನ ಏರ್ಪಾಡು ಮಾಡ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಮಗೆ ಈ ಒಂದು ಶಾಲೆಯ ಒಂದು ಕಾರ್ಯದರ್ಶಿಗಳು, ಮುಖ್ಯೋಪಾಧ್ಯಾಯರು, ಆಡಳಿತ ವರ್ಗ ಎಲ್ಲರೂ ಸಹಕರಿಸಿ ಪ್ರತಿ ತಿಂಗಳು ತಿಂಗಳು ನಾವು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವರೆಲ್ಲರೂ ನಮಗೆ ಸಹಕರಿಸಿ ಅವರ ಒಂದು ಸಹಕಾರದಿಂದ ಈ ಒಂದು ಕ್ಯಾಂಪನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮತ್ತೆ ನಮ್ಮ ಕೈವಾರ ಟ್ರಸ್ಟ್ ಕಡೆಯಿಂದ ಎಲ್ಲ ತುಂಬಾ ಅನುಕೂಲ ಆಗ್ತಾ ಇದೆ ಸರ್.
ಈ ಒಂದು ತೊಟ್ಲಿ ಪಂಚಾಯತ್ ವ್ಯಾಪ್ತಿಯ ಗ್ರಾಮದಲ್ಲಿ ಈ ಒಂದು ಎಂ ಎಸ್ ರಾಮಯ್ಯ ಒಂದು ಆಸ್ಪತ್ರೆ ಒಂದು ಮುಖಾಂತರ ಈ ಶಿಬಿರ ಹಮ್ಮಿಕೊಂಡಿದ್ರಲ್ಲ, ಎಲ್ಲ ಒಂದು ಒಳ ರೋಗಿಗಳಿಗೆ ಚಿಕಿತ್ಸೆ ಪರವಾಗಿ ಪ್ರತಿ ಶನಿವಾರ ತಿಂಗಳಲ್ಲಿ ಮೂರನೇ ಶನಿವಾರ ಇದೇ ರೀತಿ ಯಶಸ್ವಿಯಾಗಿ ಮುಂದುವರಿಸಿ ನಮ್ದು ಒಂದು ನಂಬಿಕೆ ಸರ್.
ತೊಟ್ಲಿ ಹೌದು ಸರ್. ಸರ್ ಲಾಸ್ಟ್ ಇದು ಸರ್ ಹೌದು, ಇದು ನಮ್ದು ಎರಡನೇ ಕ್ಯಾಂಪ್ ಮಾಡ್ತಾ ಇದ್ದೀವಿ ನಾವು. ಲಾಸ್ಟ್ ಮಂತ್ ಲಾಸ್ಟ್ ಮಂತ್ ಅಂದ್ರೆ ಎಲೆಕ್ಷನ್ಗಿಂತ ಹಿಂದೆ ಒಂದು ಕ್ಯಾಂಪ್ ಮಾಡಿದ್ವಿ ನಾವು ಇದೇ ತೊಟ್ಲಿ ಗ್ರಾಮದಲ್ಲಿ. ಅವಾಗಲೂ ಸಕ್ಸಸ್ಫುಲ್ ಆಗಿತ್ತು ಕ್ಯಾಂಪು. ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಜನಗಳು ಬಂದು ಈ ಚೆನ್ನಾಗಿ ಚಿಕಿತ್ಸೆನ ಪಡ್ಕೊಂತಾ ಇದ್ದಾರೆ, ತೋರಿಸ್ಕೊತಾ ಇದ್ದಾರೆ. ಅವ್ರ ಸಮಸ್ಯೆಗಳಿಗೆ ನಮ್ಮ ಡಾಕ್ಟರ್ ಸ್ಪಂದಿಸ್ತಾ ಇದ್ದಾರೆ. ನಾವು ಇಲ್ಲಿಂದ ಲಾಸ್ಟ್ ಟೈಮ್ ನಮ್ಮದೇ ಬಸ್ಸಲ್ಲಿ ಬಂದು ಪೇಷಂಟ್ನ ವಾಪಸ್ ಕರ್ಕೊಂಡೋಗಿ ಒಳರೋಗಿಯಾಗಿ ಅವ್ರನ್ನ ಅವ್ರು ಅಡ್ಮಿಟ್ ಮಾಡ್ಕೊಂಡು ಅವ್ರಿಗೆಲ್ಲ ಚಿಕಿತ್ಸೆ ನೀಡಿ ಮತ್ತೆ ನಾವು ವಾಪಸ್ ಕರ್ಕೊಂಡು ಬಿಡೋಂಥ ಕೆಲಸ ಮಾಡಿದ್ದೀವಿ. ಇದು ಎರಡನೇ ಕ್ಯಾಂಪು. ಪ್ರತಿ ತಿಂಗಳ ಮೂರನೇ ಭಾನುವಾರ ಆ, ಶ- ಶನಿವಾರ ಕ್ಯಾಂಪ್ ಆಗ್ತಾ ಇರುತ್ತೆ. ಮತ್ತೆ ನಾಲ್ಕನೇ ಭಾನುವಾರ ಪಕ್ಕದಲ್ಲೇ ಕೈವಾರದಲ್ಲಿ ನಾವು ನಮ್ಮ ಕೈವಾರ ತಾತಯ್ಯನವರ ಜಾಗದಲ್ಲಿ ಕ್ಯಾಂಪ್ ಮಾಡ್ತಾ ಇದೀವಿ. Okay sir, okay.
Bengaluru M S I ಏನು ಸೇವಾ ಟ್ರಸ್ಟ್ ಆರೋಗ್ಯ ಶಿಬಿರ ಇಡೀ ರಾಜ್ಯದಲ್ಲಿ ಗಮನ ಸೆಳೆದಿರುವಂತ ಈ ಎಂ ಎಸ್ ಉಚಿತ ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನು ನಮ್ಮ ಕೋಲಾರ ತಾಲೂಕು ತೊಟ್ಲಿ ಗ್ರಾಮದಲ್ಲಿ ಎರಡನೇ ಹಂತದಲ್ಲಿ ಒಂದು ಆರೋಗ್ಯ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಶಾಂತಿಕೇತನ ಪ್ರೌಢಶಾಲೆ ಏನು ಆವರಣದಲ್ಲಿ ಒಂದು ಶಾಲಾ ಶುಚಿತ್ವವಾದಂತಹ ಕೊಠಡಿಗಳು ಏನು ವ್ಯವಸ್ಥೆ ಮಾಡಿಕೊಟ್ಟಂತಹ ಶಾಲೆಯ ಆಡಳಿತ ಮಂಡಳಿಗೆ ಮೊದಲು ಧನ್ಯವಾದ ಹೇಳ್ತಾ ಇದ್ದೇನೆ. ಮತ್ತು ಇದಕ್ಕೆ ಸಹಕಾರ ಕೊಟ್ಟಂತ ಈ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲವನ್ನು ಸಹಕಾರ ಮಾಡಿದಂತ ಇದೇ ಗ್ರಾಮದ ನಮ್ಮ ಮುರಳೀಧರ್ ಮತ್ತು ಕೇಶವ ಅನ್ನೋರು ಅವರು ಬರಬೇಕಾಯ್ತು, ಕಾರಣಾಂತರದಿಂದ ಇಲ್ಲಿಗೆ ಬಂದಿಲ್ಲ. ಮತ್ತು ಈ ಶಾಲೆಯ ಎಸ್ ಡಿ ಸಿಯ ಕಟ್ಟಡ ಮಾಲೀಕರಾದಂತಹ ರಮೇಶ್ ಅವರಿಗೂ ಎಲ್ಲರಿಗೂ ಮೊದಲು ಧನ್ಯವಾದ ಹೇಳಬೇಕು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಬರಲಿ ಎಂದು. ಏನು ಈ ಬಡ ಭಾಗ ಈ ಭಾಗದ ಬಡ ರೈತರ ಕುಟುಂಬಗಳ ಜೀವನೋಪಾಯ ಆರೋಗ್ಯ ಎಷ್ಟು ಮುಖ್ಯವೋ, ಈ ಒಂದು ಸುಗಟೂರು ಹೋಬಳಿ ಐದು ಗ್ರಾಮ ಪಂಚಾಯತಿ, ತೊಟ್ಲಿ ಗ್ರಾಮ ಪಂಚಾಯತ್ ಸೇರಿ ಐದು ಗ್ರಾಮ ಪಂಚಾಯತಿ ಸತತವಾಗಿ ಪ್ರತಿ ತಿಂಗಳು ಶನಿವಾರ ಮೂರನೇ ಶನಿವಾರದಂದು ಈ ಉಚಿತ ಆರೋಗ್ಯ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದಕ್ಕೆ ಬರುವಂತಹ ರೋಗಿಯನ್ನು ಉಚಿತವಾದ ವಾಹನ ಸೌಕರ್ಯ ಆರಂಭಿಸಿದ್ದೇವೆ. ಮತ್ತು ಈ ತರ ನಾನಾ ರೀತಿಯ ಒಂಬತ್ತು ಕಾಯಿಲೆಗಳು ಮತ್ತು ಕ್ಯಾನ್ಸರ್ ನಾನಾ ರೀತಿಯ ಎಲ್ಲ ಸುಮಾರು ಮೂವತ್ತು ಜನ ಸಿಬ್ಬಂದಿ ಏನು ಆರೋಗ್ಯ ಸೇವಾ ವೃತ್ತರಾಗಿರುವಂತಹ ಆರೋಗ್ಯ ಡಾಕ್ಟರ್ ವೈದ್ಯಾಧಿಕಾರಿಗಳು ಸಹ ಮೂವತ್ತು ಸಿಬ್ಬಂದಿ ಒಂದೊಂದು ವಿಶೇಷವಾದ ಆರೋಗ್ಯ ಕೇಂದ್ರ ಒಂದೊಂದು ಕೊಠಡಿ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಮತ್ತು ಉಚಿತ ಏನು ಮಾತ್ರೆ ಇರ್ಬೋದು, ಟಾನಿಕ್ ಇರ್ಬೋದು, ಎಲ್ಲವನ್ನೂ ಸಹಕಾರ ಮಾಡಿಕೊಟ್ಟಂತ ಎಂ ಎಸ್ ರಾಮಯ್ಯ ಮತ್ತು ಈ ಶಾಲೆಯ ಸಹಕಾರ ಕೊಟ್ಟಂತ ಸಿಬ್ಬಂದಿವರೆಗೂ ಎಲ್ಲರಿಗೂ ಧನ್ಯವಾದಗಳು ಮುಗಿಸ್ತಾ ಇದ್ದೀನಿ ಸರ್.
ಸರ್, ಇವತ್ತು ಈ ತೊಟ್ಲಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ಉಚಿತ ಔಷಧಿ ವಿತರಣಾ ಕಾರ್ಯಕ್ರಮ ಹಂಚ್ ಹಮ್ಮಿಕೊಂಡಿದ್ದೀವಿ. ಇದು ಎಂ ಎಸ್ ರಾಮಯ್ಯ ಆಸ್ಪತ್ರೆ, ಬೆಂಗಳೂರು ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲಿಂದ ಇದು ನಾವು ಆಯೋಜನೆ ಮಾಡಿದ್ದೀವಿ. ಇಲ್ಲಿ ಲೋಕಲ್ ಜನಗಳು, ಗ್ರಾಮ ಪಂಚಾಯತಿ, ಶಾಂತಿ ವಿದ್ಯಾನಿಕೇತನ ಸ್ಕೂಲು ಸಪೋರ್ಟು, ಲೋಕಲ್ ಜನಗಳು, ಲೀಡರ್ಸ್ಗಳಿಂದ ಇಲ್ಲಿ ತೊಟ್ಲಿ ಗ್ರಾಮಸ್ಥರ ಸಹಯೋಗದಲ್ಲಿ ಈ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲ ಆ, ಇಲಾಖೆ ಡಾಕ್ಟರ್ಸ್ ಬಂದಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ ವೈಸ್ ಇದು ನೋಡ್ತಾ ಇದ್ದಾರೆ ಪೇಷಂಟ್ಸ್ನ. ಎಲ್ಲ ಜನಗಳು ಇದರ ಅನುಕೂಲ ಪಡ್ಕೋತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಇಲ್ಲಿ ಉಚಿತವಾಗಿ ಮೆಡಿಸಿನ್ ಸಹ ಕೊಡ್ತಾ ಇದ್ದೀವಿ. ಇ ಸಿ ಜಿ ಇದೆ, ಬಿ ಪಿ ಇದೆ, ಶುಗರ್ ಇದೆ, ಮತ್ತೆ ಎಲ್ಲ ನಮ್ಮ ಡಾಕ್ಟರ್ಸ್ ಸರ್ವಿಸ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಕ್ಯಾನ್ಸರ್ ಸ್ಕ್ರೀನಿಂಗ್ ಕ್ಯಾಂಪ್ ಬಸ್ ಇದೆ ನಮ್ಮಲ್ಲಿ, ಕ್ಯಾನ್ಸರ್ ಸ್ಕ್ರೀನಿಂಗ್ ಆಗ್ತಾ ಇದೆ ಸರ್. ಅದರಲ್ಲೆಲ್ಲ ಇಲ್ಲಿ ಏನು ಸ್ಕ್ರೀನ್ ಆಗ್ತಾ ಇದೆ, ಸ್ಕ್ರೀನ್ ಆದಂತ ಪೇಷಂಟ್ಗೆ ನಾವು ಇಲ್ಲಿಂದ ಎಂ ಎಸ್ ರಾಮಯ್ಯ ಕರ್ಕೊಂಡೋಗಿ ರೆಫರ್ ಇದು ರಿಯಾಯಿತಿ ದರದಲ್ಲಿ, ಕೆಲವೊಂದು ಉಚಿತ ಆಗುತ್ತೆ, ಕೆಲವೊಂದು ಸ- ಕಡಿಮೆ ಅಮೌಂಟ್ ಅಲ್ಲಿ ರಿಯಾಯಿತಿ ದರದಲ್ಲಿ ಉಚಿತವಾಗಿ ಅವರಿಗೆ ಚಿಕಿತ್ಸೆನ ನೀಡುವಂತ ಒಂದು ಕೆಲಸ ನಡೀತಾ ಇದ್ದಾರೆ. ಇದಕ್ಕೆ ನಮ್ಮ ಸಹಯೋಗ ಬಂದು ಎಲ್ಲ ಗ್ರಾಮಸ್ಥ
ಸರ್, ಮಾತಾಡಿ ಸರ್.
ಆ, ಎಲ್ರಿಗೂ ನಮಸ್ಕಾರ. ಈ ದಿವಸ ನಮ್ಮ ಒಂದು ಶಾಲೆಯಲ್ಲಿ ಎಂ ಎಸ್ ರಾಮಯ್ಯ ಕಾಲೇಜ ಮತ್ತು ಶ್ರೀ ಶಾಂತಿನಿಕೇತನ ಪ್ರೌಢಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲರೂ ಒಂದು ಸಹಕಾರದೊಂದಿಗೆ ಈ ದಿವಸ ಉಚಿತ ಆ, ಆರೋಗ್ಯ ತಪಾಸಣಾ ಶಿಬಿರವನ್ನು ನಮ್ಮ ಒಂದು ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶಾ- ಶಾಲೆಯಲ್ಲಿ ಸುಮಾರು ಹದಿನೈದು ಕಾಯಿಲೆಗಳಿಗೆ ಹದಿನೈದು ಕಾಯಿಲೆಗಳಿಗಿಂತ ಹೆಚ್ಚು ಆ, ರೋಗಿಗಳಿಗೆ ಈ ದಿವಸ ನಮ್ಮ ಶಾಲೆಯಲ್ಲಿ ತಪಾಸಣೆಯನ್ನು ನಡೀತಾ ಇದೆ. ಇದು ಈ ಸುತ್ತಮುತ್ತಲಿನ ಗ್ರಾಮಗಳಿಗೆ ಸುಮಾರು ಮೂರು ಪಂಚಾಯತಿಗಳಿಗೆ, ಮದನಹಳ್ಳಿ ಪಂಚಾಯತಿ ಮತ್ತು ತೊಟ್ಲಿ ಪಂಚಾಯತಿ, ಸುಗಟೂರು ಪಂಚಾಯತಿ ಎಲ್ಲ ಗ್ರಾಮದ ಜನತೆಗೆ ಅನುಕೂಲವಾಗುವ ರೀತಿಯಲ್ಲಿ ಈ ದಿವಸ ನಮ್ಮ ಒಂದು ಶಾಲೆಯಲ್ಲಿ ಈ ಒಂದು ತಪಾಸಣೆಯನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಉಚಿತವಾಗಿರುವಂತಹ ವಾಹನ ವ್ಯವಸ್ಥೆ ಮಾಡಿದ್ದಾರೆ. ಜೊತೆಗೆ ಮಾರಕ ಕಾಯಿಲೆ ಆಗಿರುವಂತಹ ಕ್ಯಾನ್ಸರ್ ವಾಹನವನ್ನು ಇಲ್ಲಿ ನಮ್ಮ ಒಂದು ಶಾಲಾ ಆವರಣದಲ್ಲಿ ತಪಾಸಣೆಯನ್ನು ಮಾಡಿ ಎಲ್ಲ ಎಲ್ಲರೂ ಈ ದಿವಸ ಸಹಕಾರ ಕೊಟ್ಟು, ಈ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರು, ನಮ್ಮ ಶಾಲೆಯ ಆಡಳಿತ ಮಂಡಳದವರು ಮತ್ತು ಅದೇ ರೀತಿಯಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು ಆ, ಈ ರೀತಿಯ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದಕ್ಕಿಂತ ಮು- ಎಲ್ಲ ಮುಖ್ಯವಾಗಿ ಏನ್ ಮಾಡಿದ್ದಾರೆ ಅಂತಾರೆ.
ಹಾಂ, ಹೌದು.
ಇದು ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು ಊಟ ಆದ್ಮೇಲೆ ಈ ಪೈನ್ ಇರೋ ಕಡೆ ಹಚ್ಕೋಬೇಕು.
ಸರ್, ನಮ್ಮ ಹೆಸರು ವೇಣುಗೋಪಾಲ್ ಅಂತ ಹೇಳಿ, ಇಲ್ಲೇ ಶಿಕ್ಷಕರು. ಈ ನಮ್ಮ ಶಾಂತಿನಿಕೇತನ ಪ್ರೌಢಶಾಲೆಯಲ್ಲಿ ಎಂ ಎಸ್ ರಾಮಯ್ಯ ಹಾಸ್ಪಿಟಲ್ ಕಡೆಯಿಂದ ಆ, ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಏರ್ಪಡಿಸಲಾಗಿದೆ. ಅವರ ಸಹಕಾರ ಮತ್ತು ತೊಟ್ಲಿ ಗ್ರಾಮಸ್ಥರ ಸಹಕಾರ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಕಾರ್ಯದರ್ಶಿಗಳಾದಂಥ ರಮೇಶ್ ಅಣ್ಣವರು ಈ ಕಾರ್ಯಕ್ರಮಕ್ಕೆ ಬೇಕಾದಂತಹ ಉಚಿತವಾದಂತಹ ಔಷಧ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಹಾಗೆ ಮುರಳಿ ಅವರು, ಈ ತೊಟ್ಲಿ ಗ್ರಾಮದ ಮುರಳಿ ಅವರು ಸಹ ಆ, ಅನ್ನದಾನವನ್ನ, ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹಾಗೆ ಅನೇಕ ಕಾಯಿಲೆ, ಮಾರಕ ಕಾಯಿಲೆಗಳಿಗೆ ಕ್ಯಾನ್ಸರ್ ಇರ್ಬೋದು, ಸಕ್ಕರೆ ಕಾಯಿಲೆ ಇರ್ಬೋದು, ಅಥವಾ ಆ, ಬೇರೆ ಬೇರೆ ಯಾವುದೇ ರೀತಿಯ ortho, B P, sugar, ortho ಸಂಬಂಧಪಟ್ಟದ್ದು ಮಕ್ಕಳ ಸಮಸ್ಯೆ ಇರ್ಬೋದು, ಎಲ್ಲ ಕಾಯಿಲೆಗಳಿಗೆ ಉಚಿತವಾದಂತಹ ತಪಾಸಣೆಯನ್ನು ಮಾಡಿದ್ದಾರೆ. ಹಾಗೆ ತಪಾಸಣೆಯನ್ನು ಮಾಡುವುದರ ಮೂಲಕ ಮಾರಕ ಕಾಯಿಲೆಗಿರುವಂತಹ ವ್ಯಕ್ತಿಗಳಿಗೆ ಮುಂದಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಕರ್ಕೊಂಡು ಹೋಗುವಂತಹ ಸಮ ವ್ಯವಸ್ಥೆಯನ್ನ ಎಂ ಎಸ್ ರಾಮಯ್ಯ ಹಾಸ್ಪಿಟಲ್ ಕಡೆಯಿಂದ ಮಾಡಿದ್ದಾರೆ. ಅದು ತುಂಬಾ ಉತ್ತಮವಾದಂತಹ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮ ಹಳ್ಳಿಗಾಡಿನ ಪ್ರ- ಪ್ರದೇಶದಲ್ಲಿ ಮಾಡುವುದರಿಂದ ಆ ಹಳ್ಳಿಗಾಡಿನ ಜನಕ್ಕೆ ತುಂಬಾ ಸದುಪಯೋಗವಂತಹದ್ದು. ಅನೇಕ ಬಡ ಜನರು ಆ ಉತ್ತಮವಾದಂತಹ ಚಿಕಿತ್ಸೆಯನ್ನು ಪಡ್ಕೋಬೇಕಾದ್ರೆ ತುಂಬಾ ಆ, ತಾ- ಇದಿದೆ. ಅದರಿಂದ ಹಳ್ಳಿಯ ಕಡೆಗೆ ಬಂದು ಹಳ್ಳಿಯ ಜನತೆಗೆ ಬೇಕಾದಂತಹ ಉತ್ತಮವಾದಂತಹ ಚಿಕಿತ್ಸೆ ಹೇಗೆ ನೀಡಬೇಕು ಮತ್ತು ಉತ್ತಮವಾದಂತಹ ಚಿಕಿತ್ಸೆಯನ್ನು ನೀಡುವುದರ ಮೂಲಕ ಅದಕ್ಕೆ ಉಚಿತವಾದಂತಹ ಚಿಕಿತ್ಸೆ ಕೊಡಬೇಕಂತ ಒಂದು ಆಶಯದೊಂದಿಗೆ ರಾಮ ರಾಮಯ್ಯ ಹಾಸ್ಪಿಟಲ್ ಅವರು ಈ ನಮ್ಮ ಶಾಲೆಯ ಆವರಣದಲ್ಲಿ ಆ, ಈ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಆದ ಕಾರಣ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆ ಮುಂದಿನ ದಿನ
ಮಾತಾಡಿ ಡಾಕ್ಟರ್ ಸಾಹೇಬ್ರೆ.
ನಮಸ್ಕಾರ ಎಲ್ಲರಿಗೂ. ಆ, ನಾವು ಎಂ ಎಸ್ ರಾಮಯ್ಯ ಮೆಡಿಕಲ್ ಕಾಲೇಜಿಂದ ನಾವು ಇವತ್ತು ಕ್ಯಾಂಪ್ನ ಕಂಡಕ್ಟ್ ಮಾಡಕ್ ಬಂದಿದ್ದೀವಿ. ನಾವು ಪ್ರತಿ ತಿಂಗಳು ಮೂರನೇ ಶನಿವಾರ ಕ್ಯಾಂಪ್ನ ಕಂಡಕ್ಟ್ ಮಾಡ್ತಿದೀವಿ. ಇದು ಜನರಿಗೆ ಉಪಯೋಗ ಆಗುತ್ತೆ ತುಂಬಾ. ಯಾರಿಗೆ ಆದ್ರೂ ಏನೇ ತೊಂದರೆ ಇದ್ರು ಇಲ್ಲಿ ಬಂದು ತೋರ್ಸ್ಕೊಬೋದು. ನಾವು ಅವ್ರಿಗೆ ಹೆಂಗೆ ಅದನ್ನ ಮುಂದೆ ತಗೊಂಡು ಹೋಗೋದು, ಹೆಂಗೆ ಏನು ಮಾಡ್ಬೇಕು ಅಂತ ಹೇಳ್ಕೊಡ್ತೀವಿ, ಎಲ್ಲ ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಮತ್ತೆ ಯಾರ್ಯಾರು ಇವತ್ತು ಬಂದಿದ್ದಾರೆ ಅವ್ರಿಗೆ ತುಂಬಾ ಧನ್ಯವಾದಗಳು. ಬರ್ತಾನೆ ಇರಿ, ನಾವು ನಿಮ್ಗೆ ಏನ್ ಬೇಕಿದ್ರು ಹೆಲ್ಪ್ ಮಾಡ್ಕೊಡ್ತೀವಿ.
ಡಾಕ್ಟರ್ ಸಾಹೇಬ್ರೆ, ಪ್ರತಿ ಮೂರನೇ ಶನಿವಾರ ಈ ಕ್ಯಾಂಪ್ ಅರೇಂಜ್ಮೆಂಟ್ ಮಾಡ್ತಾ ಇದ್ರಲ್ಲ, ಹೆಚ್ಚಿನ ಒಂದು ಚಿಕಿತ್ಸೆಗೆ ಈ ಒಂದು ಪೇಷಂಟ್ ತಮ್ಮ ಒಂದು ಇದರಿಂದ ಕರ್ಕೊಂಡೋಗಿ ಎಂ ನಿಮ್ಮ ಒಂದು ಎಂ ಎಸ್ ರಾಮಯ್ಯ ಆಸ್ಪತ್ರೆಯಲ್ಲಿ ಯಾವ ರೀತಿ ಚಿಕಿತ್ಸೆ ಪಡೆದು ಅವರಿಗೆ ವಾಪಸ್ ಬರ್ತಾರೆ?
ನಾವು ಈಗ ನೋಡಿ, ನಾವು ಈಗ ನಾನು ಸರ್ಜರಿ ಡಿಪಾರ್ಟ್ಮೆಂಟ್ ಇಂದ ನಮಗೆ ಈಗ ಇಬ್ರು ಪೇಷಂಟ್ ಸಿಕ್ಕಿದ್ದಾರೆ. ನಾನು ಇಲ್ಲಿ ಅವ್ರಿಗೆ ಆಲ್ರೆಡಿ ಹೆಂಗೆ ಅದ್ರ ಬಗ್ಗೆ ಏನೇನ್ ಮಾಡ್ಬೇಕು, ಯಾವಾಗ ಬರ್ಬೇಕು, ನಾವ್ ಹೆಂಗ್ ಅವ್ರನ್ನ ನೋಡ್ಕೊಳ್ತೀವಿ, ಹೆಂಗ್ ಅವ್ರಿಗೆ ಚಿಕಿತ್ಸೆ ಕೊಡ್ತೀವಿ, ಅವ್ರದ್ದು ಹೆಂಗೆ ಪ್ರೋಗ್ನೋಸಿಸ್ ಇರುತ್ತೆ, ಅದಾದ್ಮೇಲೆ ಯಾವಾಗ ಮನೆಗೆ ಹೋಗ್ಬೋದು ಎಲ್ಲ ನಾವು ಹೇಳಿದೀವಿ ಅವ್ರಿಗೆ. ಅವ್ರಿಗೂ ಎಲ್ಲ ಅರ್ಥ ಆಗಂಗ್ ಹೇಳ್ತೀವಿ ನಾವು. ಏನಕ್ಕಂದ್ರೆ ಅದು ತುಂಬಾ ಇಂಪಾರ್ಟೆಂಟ್. ಪೇಷಂಟ್ ಅರ್ಥ ಆಗಿಲ್ಲ ಅಂದ್ರೆ ಏನು ಮಾಡಕ್ ಆಗಲ್ಲ, ಅವರು ನಮ್ ಜೊತೆ ಸಾಥ್ ಕೊಡಲ್ಲ. ಸೊ ಅದಕ್ಕೆ ಎಲ್ಲ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ, ಎಂಡ್ ಟು ಎಂಡ್ ನಾವು ಫುಲ್ ನೋಡ್ಕೊಳ್ತೀವಿ. ಮತ್ತೆ ಹಾಸ್ಪಿಟಲ್ ಬಂದ್ರು ಎಲ್ಲ ಫ್ರೀ ಆಗುತ್ತೆ, ಬರೀ ಫಾರ್ಮಸಿಗೆ ಮಾತ್ರ ದುಡ್ಡು ಕೊಡ್ಬೇಕು. ಹಂಗ್ ನಾವು ಅಷ್ಟು ಚೆನ್ನಾಗಿ ನೋಡ್ಕೊಳ್ತೀವಿ.
ಸರ್, ಒಂದು ಮಾತು ಸರ್, ಡಾಕ್ಟರ್ ಸಾಹೇಬ್ರೆ, ಈ ಒಂದು ಶಿಬಿರ ಪ್ರತಿ ಶನಿವಾರ ಹಮ್ಮಿಕೊಂತಿರಲ್ಲ, ಈ ಒಂದು ತಮ್ಮ ಒಂದು ಅವರ ವಿವಿಧ ರೀತಿಯಲ್ಲಿ ಚಿಕಿತ್ಸೆಗೆ ತಮ್ಮ ಎಲ್ಲ ನಿಮ್ಮ ಒಂದು ಡಾಕ್ಟರ್ ಒಂದು ಎಂ ಎಸ್ ರಾಮಯ್ಯ ಇವರಿಂದ ಸಹಕಾರ ಸದಾ ಇರುತ್ತೆ ಅಂತ ಒಂದು ನಂಬಿಕೆ ಇದೆ.
ಹೌದು ಸರ್, ನಾವು ಹಂಗ್ ನಂಬಿಕೆ ಉಳಿಸ್ಕೊಂಡ್ ಬಂದಿದೀವಿ, ನಂಗೆ ನಾವು ಹಂಗೆ ನಂಬಿಕೆ ಉಳಿಸ್ಕೊಂಡು ಹೋಗ್ತೀವಿ. ನಮ್ದು ಫಸ್ಟ್ ಏನ್ ಪ್ರಯಾರಿಟಿ ಅಂದ್ರೆ ಟಾಪ್ ಕ್ವಾಲಿಟಿ ಹೆಲ್ತ್ ಕೊಡ್ ಹೆಲ್ತ್ ಕೇರ್ ಕೊಡ್ಬೇಕಂತ. ಸೊ ಅದ್ರ ಜೊತೆನೆ ನಾವ್ ಇದ್ ಮಾಡ್ತೀವಿ ಸರ್.
Thank you sir.
ತಿಂಗಳಿನ ಮೂರನೇ ಶನಿವಾರ ಈ ಕಾರ್ಯಕ್ರಮ ನಮ್ಮ ಶಾಲೆಯ ಆವರಣದಲ್ಲಿ ಏರ್ಪಡಿಸಲಾಗಿರುತ್ತದೆ. ಆದ್ದರಿಂದ ಪ್ರತಿಯೊಂದು ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತೆ ಬೇರೆ ಕಡೆ ಗ್ರಾಮಸ್ಥರು ಮತ್ತೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಆ ಬಂದು ಭಾಗವಹಿಸುವುದ್ರ ಮೂಲಕ ತಮ್ಮ ಕಾಯಿಲೆಗಳನ್ನ ಆ, ತೋರ್ಪಡಿಸುವುದ್ರ ಮೂಲಕ ತಮ್ಮ ಉತ್ತಮವಾದ ಚಿಕಿತ್ಸೆಯನ್ನ ಪಡ್ಕೊಳ್ಬೇಕಂತ ನಮ್ಮ ಸಂಸ್ಥೆ ಮತ್ತು ರಾಮಯ್ಯ ಹಾಸ್ಪಿಟಲ್ ಸಂಸ್ಥೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಮುಖ್ಯಸ್ಥರ ಒಂದು ಸದಾಶಯವಾಗಿದೆ. ಆದ್ದರಿಂದ ಅಂತಹ ಒಂದು ಕಾರ್ಯಕ್ರಮ ಉತ್ತಮವಾಗಿರುವುದರಿಂದ ಆ ಎಂ ಎಸ್ ರಾಮಯ್ಯ ಮತ್ತು ನಮ್ಮ ಸಂಸ್ಥೆ ಶಾಂತಿನಿಕೇತನ ಪ್ರೌಢಶಾಲೆ ಟ್ರಸ್ಟ್ ಇದೆಯಲ್ಲ, ಆ ಸಂಸ್ಥೆಯ ಪರವಾಗಿ ಮತ್ತು ರಾಮಯ್ಯ ಆಸ್ಪತ್ರೆಯ ಪರವಾಗಿ ಮತ್ತು ಇಲ್ಲಿನ ಸೇರಿರುವಂತಹ ಗ್ರಾಮಸ್ಥರ ಪರವಾಗಿ ಮತ್ತು ಎಲ್ಲರ ಪರವಾಗಿ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
ಸರ್, ತಮ್ಮಲ್ಲಿ ಒಂದು ಮಾತು, ಈ ಒಂದು ಶಿಬಿರ ಶಾಂತಿನಿಕೇತನ ಒಂದು ಶಾಲೆ ನಡೆಸ್ತಾ ಇದಾರಲ್ಲ, ನಡೆಸ್ತಿರಲ್ಲ, ಮುಂಬರುವ ದಿನಗಳಲ್ಲಿ ಪ್ರತಿ ಒಂದು ಶಿಬಿರ ಈ ಒಂದು ಎಂ ಎಸ್ ರಾಮಯ್ಯ ಆಸ್ಪತ್ರೆ ಆಗೋದು ಮತ್ತೆ ಈ ಕೈವಾರ ಅವರು ಒಂದು ಸಲಹೆ ಮತ್ತು ಈ ಊರಿನ ಗ್ರಾಮಸ್ಥರು, ಅಧ್ಯಕ್ಷರು, ಪಂಚಾಯಿತಿ ವತಿ ಎಲ್ಲರ ಒಂದು ಸಹಕಾರ, ನಿಮ್ಮ ಒಂದು ಸಿಬ್ಬಂದಿ, ನಿಮ್ಮ ಒಂದು ಅಧಿಕಾರಿ, ನಿಮ್ಮ ಒಂದು ಶಿಕ್ಷಕ ಯಾವ ರೀತಿ ಸಹಕಾರ ನೀಡಿ ಈ ಒಂದು ಜನಸಾಮಾನ್ಯರಿಗೆ ಒಂದು ವ್ಯವಸ್ಥೆ ನೀಡ್ತೀವಿ.
ಹ್ಮ್ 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 ಕೈವಾರ ತಾತಯ್ಯವರವರಂದ್ರೆ ಸದಾ ಆಶಯದೊಂದಿಗೆ ಅವರು ಒಂದು ತಾತಯ್ಯನವರು, ಕೈವಾರ ತಾತಯ್ಯನವರು ಅವರು ಜನರಿಗಾಗಿ ಬದುಕಿದವರು, ಜನರಿಗಾಗಿ ಜ ಮಿಡಿತವನ್ನು ಸಾಧಿಸಿದವರು. ಅಂತಹ ಮಿಡಿತದೊಂದಿಗೆ ರಾಮಯ್ಯನವರು ಸಹ ಅಂತ ಅದೇ ರೀತಿಯಾದಂತಹ ಒಂದು ಆ ಮನೋ ಒಂದು ಇದು ಇಚ್ಛೆಯನ್ನು ಇಟ್ಕೊಂಡು ಅವರು ಅದೇ ಸದಾಶಯದೊಂದಿಗೆ ನಡೀತಾ ಬಂದಿದ್ದಾರೆ. ಹಾಗೆ ಆ ಕೈವಾರ ತಾತಯ್ಯನವರ ಆಶೀರ್ವಾದದಿಂದ ಮತ್ತು ಸುತ್ತಮುತ್ತಲಿನ ಗ್ರಾಮ ಪಂಚಾಯತಿ ಇರ್ಬೋದು, ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಊರಿನ ಸಮಸ್ಯೆ ಸದಸ್ಯರು ಮತ್ತು ನಮ್ಮ ರಮೇಶ್ ಅಣ್ಣವರು ಇರ್ಬೋದು, ಹಾಗೆ ಮಾಧ್ಯಮ ವರ್ಗದವರು ಇರ್ಬೋದು, ಎಲ್ಲರೂ ಸಹಕಾರದೊಂದಿಗೆ ನಮ್ಮ ಒಂದು ಶಾಲೆಯಲ್ಲಿ ಉತ್ತಮವಾದಂತಹ ಕಾರ್ಯಕ್ರಮ ನಡೆದಿದೆ. ಆದ್ದರಿಂದ ಇಂತಹ ಕಾರ್ಯಕ್ರಮವನ್ನ ಸುತ್ತಮುತ್ತಲಿನ ಪ್ರತಿಯೊಬ್ಬ ಗ್ರಾಮಸ್ಥರು ಸದುಪಯೋಗ ಪಡಿಸ್ಕೊಳ್ಬೇಕಂತ ವಿನಂತಿಸುತ್ತಾ ಎಲ್ರಿಗೂ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ.
ನಾರಾಯಣಿ ಮಠದ ಧರ್ಮಾಧಿಕಾರಿಗಳಾಗಿರುವಂತಹ ಅವರು ಈ ದಿವಸ ನಮ್ಮ ಎಲ್ಲ ಈ ಮೂರು ಪಂಚಾಯತಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಉಚಿತವಾಗಿರುವಂತಹ ಔಷ ಔಷಧಿಗಳು, ಉಚಿತವಾಗಿರುವಂತಹ ಕಾಯಿಲೆಗಳಿಗೆ ಬೇಕಾಗಿರುವಂತಹ ಸಲಕರಣೆಗಳೆಲ್ಲ ಕೊಟ್ಟು ಈ ದಿವಸ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಸಹಕಾರವಾಗಿ ಈ ಒಂದು ತೊಟ್ಲಿ ಗ್ರಾಮದ ಎಲ್ಲಾ ಗ್ರಾಮಸ್ಥರು ಆ ಉಚಿತವಾಗಿರುವಂತಹ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಜೊತೆಯಲ್ಲಿ ನಮ್ಮ ಶಾಲೆಯ ಕಾರ್ಯದರ್ಶಿಗಳಾಗಿರುವಂತಹ ರಮೇಶ್ ಅಣ್ಣವರು, ಅದೇ ರೀತಿಯಾಗಿ ಹಿರಿಯ ಪ್ರಮುಖರಾಗಿರುವಂತಹ ನಮ್ಮ ರಾಮಂಜಣ್ಣವರು, ಅದೇ ರೀತಿಯಾಗಿ ನಮ್ಮ ನ್ಯೂಸ್ ರಮೇಶ್ ಅಣ್ಣವರು, ಅದೇ ರೀತಿಯಾಗಿ ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿರುವಂತಹ ಮುರಳಿ ಮತ್ತು ಅವರ ತಂಡದವರು ಈ ದಿವಸ ನಮ್ಮ ಒಂದು ಶಾಲೆಯಲ್ಲಿ ಎಲ್ಲರಿಗೂ ಬಡ ರೋಗಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಈ ದಿವಸ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಸುಮಾರು ಇನ್ನೂರಿಂದ ಮುನ್ನೂರು ಜನ ಇವತ್ತು ಭಾಗವಹಿಸಿ ಆರೋಗ್ಯ ತಪಾಸಣೆಯನ್ನು ಮಾಡಿಕೊಂಡಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಕರ್ಕೊಂಡು ಹೋಗುವ ರೀತಿಯಲ್ಲಿ ಇಲ್ಲಿ ಒಂದು ವ್ಯವಸ್ಥೆಯನ್ನ ಜೋಡಿಸಿದ್ದಾರೆ. ಅವರು ಎಲ್ಲರಿಗೂ ಈ ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ಎಂ ಎಸ್ ರಾಮಯ್ಯ ಕಾಲೇಜ್ ಅವರು ಮತ್ತು ಧರ್ಮಾಧಿಕಾರಿಗಳಿಗೆ ವಂದನೆಗಳನ್ನು ಅರ್ಪಿಸುತ್ತೇವೆ ಸರ್.
ತಮ್ಮ ಹೆಸರು
ನಮ್ಮ ಹೆಸರು ಮಾರ್ಕಂಡಯ್ಯನ್ ಸರ್, ಇಲ್ಲಿ ಶಾಲಾ ಶಿಕ್ಷಕರು.
ಸರ್? ತಮ್ಮಲ್ಲಿ ಒಂದು ಮಾತು, ಈ ಒಂದು ತೊಟ್ಲಿ ಪಂಚಾಯತಿ ವ್ಯಾಪ್ತಿ ತೊಟ್ಲಿ ಗ್ರಾಮದಲ್ಲಿ ಶಾಂತಿನಿಕೇತನ ಒಂದು ಶಾಲೆಯಲ್ಲಿ ಈ ಒಂದು ಎಲ್ಲ ಒಂದು ಎಂ ಎಸ್ ರಾಮಯ್ಯ ಆಸ್ಪತ್ರೆ ಒಂದು ಕೈವ ಆ, ಧರ್ಮಾಧಿಕಾರಿಗಳ ಒಂದು ವ್ಯವಸ್ಥೆ, ಒಂದು ದಾನಿಗಳ ಒಂದು ವ್ಯವಸ್ಥೆಯಿಂದ ಮಾಡ್ತಾ ಇದಾರಲ್ಲ, ಈ ಒಂದು ವ್ಯವಸ್ಥೆ ಈ ದಿನ ಪ್ರತಿ ತಿಂಗಳಲ್ಲಿ ಮೂರನೇ ಭಾನುವಾರ ಅಂತಾರೆ, ಮುಂಬರುವ ದಿನಗಳಲ್ಲಿ ಯಾವ ದಿನ ದಿನಾಂಕ ನಿಗದಿಪಡಿಸಿ?
ಸರ್, ಪ್ರತಿ ತಿಂಗಳು ಆ ಮೂರನೇ ಶನಿವಾರ ಮಾಡ್ಬೇಕಂತೇಳಿ ಎಲ್ಲರೂ ಅನುಕೂಲವಾಗೋ ರೀತಿಯಲ್ಲಿ, ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರು ಅನುಕೂಲವಾಗುವ ರೀತಿಯಲ್ಲಿ ಪ್ರತಿ ತಿಂಗಳು ಮೂರನೇ ಶನಿವಾರವನ್ನ ಈ ಶಾಂತಿನಿಕೇತನ ಪ್ರೌಢಶಾಲೆಯ ಆವರಣದಲ್ಲಿ ಈ ಉಚಿತ ತಪಾಸಣೆ ಶಿಬಿರವನ್ನ ಆಚರಣೆ ಮಾಡ್ತಾ ಇದ್ದಾರೆ ಸರ್.